ಹಾ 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 ಹಾ. ದಾಯ ಬೈದಡೆಗೆ ಹಾಂ ಓಡೆ ಓಡೆ ಪಾರಜಿ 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 ಕುಲು ಕುಲು ಅಲ್ಪ.
ಎಡಪದವು ಸಮೀಪದ ಬೈತಾರಿ ಎಂಬಲ್ಲಿಯ ಕೃಷ್ಣ ದೇವಾಡಿಗ ಎಂಬವರ ಮನೆಯ ಅಡಿಗೆ ಕೋಣೆಗೆ ಶುಕ್ರವಾರ ನುಗ್ಗಿದ ನಾಗರಹಾವು ಗಾಬರಿಯಾದ ಮನೆಯವರು ಎಡಪದವು ಪಿಕಪ್ ಡ್ರೈವರ್ ಪುನೀತ್ ಎಂಬವರು ಕೈಕಂಬ ಆಟೋ ಮಾಲಕ ಇಬ್ರಾಹಿಂ ಗುರುಕಂಬಳ ಮೂಲಕ snake ಮಾಸ್ಟರ್ ಅಡ್ಡೂರಿನ ಇಸ್ಮಾಯಿಲ್ ಅವರಿಗೆ ಮಾಹಿತಿ ನೀಡಿದ ಕೂಡಲೇ ಸ್ಥಳಕ್ಕಾಗಮಿಸಿದ snake ಮಾಸ್ಟರ್ ಇಸ್ಮಾಯಿಲ್ ನಾಗರಹಾವನ್ನ ಹಿಡಿದು ಸುರಕ್ಷಿತವಾಗಿ ಅರಣ್ಯ ಪ್ರದೇಶಕ್ಕೆ ಬಿಟ್ಟಿದ್ದಾರೆ. ಇಸ್ಮಾಯಿಲ್ ಇದುವರೆಗೆ ಒಟ್ಟು ಮುನ್ನೂರ ಇಪ್ಪತ್ತೆಂಟು ಹಾವುಗಳನ್ನು ಹಿಡಿದು ಸುರಕ್ಷಿತವಾಗಿ ಅರಣ್ಯಕ್ಕೆ ಬಿಟ್ಟಿದ್ದಾರೆ.
ತುಂಬ ದೊಡ್ಡದಲ್ಲ, ಸಾಧಾರಣ ಒಂದು ಮೂರು ಅಡಿ ಉದ್ದ ಅಷ್ಟೇ, ಎರಡೂವರೆ ಮೂರು ಅಡಿ ಉದ್ದ. ಇದು ನನ್ನ ಇತಿಹಾಸದಲ್ಲಿ ಮುನ್ನೂರ ಇಪ್ಪತ್ತ ಎಂಟನೇ ನಾಗರವಾಗಿದೆ. ಧನ್ಯವಾದಗಳು. ಎಲ್ಲರಿಗೂ ಹೇಳಲಿಕ್ಕೆ ಇಷ್ಟಪಡೋದು ನಾನು ಇಷ್ಟೇ, ಜಾತಿ ಯಾವುದೇ ಆಗಲಿ, ಹಿಂದೂ ಆಗಲಿ, ಮುಸ್ಲಿಂ ಆಗಲಿ, ಕ್ರೈಸ್ತನಾಗಲಿ, ನಾಗರ ಹಾವಿನ ದೋಷ ಎಲ್ಲರಿಗೂ ಇದ್ದೇ ಇದೆ. ಅದನ್ನು ಸುರಕ್ಷಿತವಾಗಿ ಹಿಡಿದು ಅರಣ್ಯ ಇಲಾಖೆ ಅಥವಾ ದೂರ ದೂರದ ಗುಡ್ಡ ಪ್ರದೇಶಕ್ಕೆ ಬಿಡುವುದೇ ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. Thank you.